ಸದಸ್ಯರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೂ ಎಲ್ರಿಗೂ ನಮಸ್ಕಾರ ಮಾಡ್ತಾ ಒಂದೆರಡು ಮಾತು ಹೇಳಲು ಇಚ್ಛೆ ಪಡ್ತೀನಿ. ನನ್ನ ನೋಡಿದರೆ ಮಕನ ನೋಡಿದ್ರೆ ಇವಾಗಲೂ ಲಾಸ್ಟಲ್ಲಿ ಬಂದು ನಮ್ಮನ್ನು ನೋಡಿ ಏನು ಸಿಂಹದ ಅವತಾರ ತೋರಿಸಿದ್ದಾನೆ ಅಂತ ಅನ್ಕೋಬೇಡಿ, ಏನಿಲ್ಲ, ತಣ್ಣಗಾಗಿದ್ದೀನಿ ನಾನು, ಹಿಂಗೇನಿಲ್ಲ. ಇವಾಗ ಈಗಾಗಲೇ ನಾನು ಗ್ರಾಮ ಪಂಚಾಯತಿಗೆ ಯಾವತ್ತೇ ಆಗಲಿ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಲಿ, ಇನ್ನೊಬ್ರಿಗೆ ಹಿಂಸೆ, ಅಕಸ್ಮಾತ್ ಅವ್ರು ಫೋನ್ ಮಾಡಿದಾಗ ಅಕಸ್ಮಾತ್ ನಾನು ಏನಾದ್ರು ಬ್ಯುಸಿಯಲ್ಲಿದ್ದರೆ ಮತ್ತೆ ರಿಟರ್ನ್ ಮಾಡಿದ್ದೀನಿ ಹೊರತು ಯಾವತ್ತೂ ಸ್ಪಂದಿಸದೇ ಇರ್ತಕ್ಕಂಥದ್ದು ಯಾವತ್ತೂ ನಾನು ಮಾಡಿಲ್ಲ. ಅದಾಗತ್ತೋ ಹೋಗುತ್ತೋ ಏನಾದರೂ ಇದ್ದರೆ ಫೋನಲ್ಲಿ ಸಮಾಧಾನ ಹೇಳಿರ್ತೀನಿ. ಆ ರೀತಿ ನಡ್ಕೊಂಡೋಗಿದ್ದೀನಿ. ಕೆಲವ್ರಿಗೆಲ್ಲ ಪರವಾಗಿಲ್ಲ ಅನ್ಸ್ಕೊಂಡಿದ್ದೀನಿ, ಕೆಲವ್ರ ಹತ್ರ ಸರಿ ಇಲ್ಲ ಅನ್ಸ್ಕೊಂಡಿದ್ದೀನಿ. ಅವೆಲ್ಲ ಸಹಜ. ಗ್ರಾಮ ಪಂಚಾಯತಿ ಅಂದರೆ ಮೇಲು ಕೀಳು ಅನ್ನೋದು ಬರ್ತಾ ಇರುತ್ತೆ. ಆದರೆ ನಮ್ಮ ಸಿಬ್ಬಂದಿ ವರ್ಗದವರು ನಾನು ಅವ್ರನ್ನ ಮಾತಾಡಿರ್ಬೋದು, ಬಟ್ ಹೊಟ್ಟೆ ಮೇಲೆ ಹೊಡೆಯೋಕ್ಕಿಂತ ಹೋಗಿಲ್ಲ ನಾನು. ಅವ್ರು ಇನ್ನು ಯಾವತ್ತಾದರೂ ಆಗಲಿ ತಿಳ್ಕೊಳ್ಳಿ, ಬೈದಿರ್ತೀನಿ, ಕೆಲಸ ಆಗಿಲ್ಲ ಅನ್ನೋ ಉದ್ದೇಶದಿಂದ ಏನೋ ಒಂದು ಒಂದೆರಡು ಮಾತು ಬೈದಿರ್ಬೋದು. ಆದರೆ ಹಿಂದೆ ಮಾತ್ರ ಅವ್ರದ್ದು ಯಾವತ್ತೇ ಆಗಲಿ ನಾನು ಅವ್ರಿಗೆ ಒಳ್ಳೆ ಕೆಲಸನೇ ಮಾಡಿದ್ದೀನಿ ಹೊರತು ಯಾವತ್ತೂ ನಮ್ಮ ಸಿಬ್ಬಂದಿ ಅಂತ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅದು ಅವ್ರ ಗಮನದಲ್ಲಿ ಈಗಾಗಲೇ ಇರುತ್ತೆ. ಸದಸ್ಯರಿಗೂ ಅಷ್ಟೇ, ಯಾವುದೇ ಯಾರೇ ಸದಸ್ಯರಾಗಲಿ ಫೋನ್ ಮಾಡಿದ್ರೆ ಅವ್ರು ಸ್ಪಂದಿಸಿದ್ದೀನಿ. ಕೆಲವರು ಒಂಥರ ಒಂಥರ ಮಾತಾಡಿರ್ಬೋದು, ಅದಕ್ಕೂ ಏನು ನನ್ನ ನಾನೇನು ವೈಯಕ್ತಿಕವಾಗಿ ಅವ್ರನ್ನ ಆ ರೀತಿ ಮಾತಾಡಬೇಕು ಅಂತ ಮಾತಾಡಿರಲ್ಲ. ಅಕಸ್ಮಾತ್ ಏನಾದರೂ ನನ್ನಲ್ಲಿ ತಪ್ಪೇನಾದರೂ ನಡೆದೋಗಿದ್ದರೆ ಕ್ಷಮಿಸಿ. ನಾನು ಇವತ್ತು ಲಾಸ್ಟ್ ದಿವಸ ನಾನು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾವುದು ಮನಸ್ಸಲ್ಲಿ ಇಟ್ಕೋಬೇಡಿ, ಅದೇ ವಿಶ್ವಾಸ ಇರಲಿ. ನಾನು ಯಾವತ್ತೂ ಅವ್ರ ಸದಸ್ಯರಾಗಿ ನಾನು ನೋಡಿಲ್ಲ, ನಾವೆಲ್ಲ ಒಂದು ಕುಟುಂಬವಾಗಿ ನೋಡಿರೋದು.
ಯಾರನ್ನೇ ಆಗಲಿ, ಸದಸ್ಯರನ್ನಾಗಲಿ ಅಧ್ಯಕ್ಷರನ್ನಾಗಲಿ ಎಲ್ಲ ಎಲ್ಲರನ್ನೂ ನಾವು ಒಂದುಗೂಡಿಸ್ಕೊಂಡು ನಮ್ಮ ಸಿಬ್ಬಂದಿನೂ ಆಗಲಿ, ನಮ್ಮ ಸಂಸಾರ ಇದು ಒಂದೇ ಸಂಸಾರ ಅಂತ ಹೇಳ್ಬಿಟ್ಟು ನಾವು ಒಂದಾಗಿ ಹೊಂದಾಣಿಕೆ ಪಡ್ಕೊಂಡು ಹೋಗಿದ್ದೇವೆ ಹೊರತು ಅವ್ರನ್ನ ಡಿವೈಡ್ ಆ್ಯಂಡ್ ರೂಲ್ ಮಾಡ್ಕೊಂಡು ಯಾವತ್ತೂ ನಡ್ಕೊಂಡೋಗಿಲ್ಲ. ಅಕಸ್ಮಾತ್ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಅವರಲ್ಲಿ ದ್ವೇಷಗಳು ಬಂದಾಗ್ಲೂ ಅಯ್ಯೋ ಬೇಡ ಇರೋಣ ಹಂಗೆ ಹಿಂಗೆ ಅಂತ ಆಗಿದ್ದಾಯಿತು ಅಂತೆಲ್ಲ ಸರಿಪಡಿಸ್ಕೊಂಡು ಹೋಗಿದ್ದೀನಿ ಹೊರತು ಅದನ್ನು ಎತ್ತುಗಟ್ಟಿ ಒಬ್ಬರ ಮೇಲೆ ಒಬ್ಬರು ಎತ್ತುಗಟ್ಟಿ ಆ ಕೆಲಸ ಮಾಡ್ತಕ್ಕಂಥ ಕೆಲಸ ನಾನು ಇವತ್ತಿಗೂ ಮಾಡಿರೋದಿಲ್ಲ, ಮಾಡಿಲ್ಲ, ಇನ್ನೂ ಮಾಡೋಕ್ಕಾಗಲ್ಲ. ನನ್ನ ಕೈಯಲ್ಲಿ ಈಗಲೂ ಅಷ್ಟೇ. ಅಕಸ್ಮಾತ್ ಇಲ್ಲಿಂದ ಹೋದ್ರೆ ದೇವರೇನಾದರೂ ನನಗೆ ಅಂಥ ಶಕ್ತಿ ಕೊಟ್ಟಿದ್ದರೆ, ನನ್ನಲ್ಲಿ ಆಗ್ತಕ್ಕಂಥ ಕೆಲಸ ಏನಾದರೂ ಇದ್ದರೆ ಯಾವಾಗಾದರೂ ಬರ್ಬೋದು, ನಾನು ಮಾಡೋಕ್ಕೆ ರೆಡಿ ಇರ್ತೀನಿ. ಯಾವುದೇ ವಿಷಯದಲ್ಲಾಗಲಿ ನನ್ನಿಂದ ಆಗತ್ತೆ ಅಂದರೆ ನಮ್ಮ ಗ್ರಾಮ ಪಂಚಾಯತಿ, ಕುರುಡುಮಲೆ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿ ಇದಿರಲ್ಲ. ನನ್ನ ಹನ್ನೆರಡು ಗಂಟೆ ರಾತ್ರಿ ಆಗಲಿ ಫೋನ್ ಮಾಡಿದ್ರು ಇಲ್ಲದೇ ಇದ್ರೂ ನಾನು ಸಹಕರಿಸೋಕ್ಕೆ ನಾನು ಸಿದ್ಧನಾಗಿರ್ತೀನಿ. ಮತ್ತು ಇಲ್ಲಿ ಬಿಟ್ಟೋದ್ಮೇಲೆ ಫೋನೇ ತೆಗೀಲಿಲ್ಲಪ್ಪ ಅದೆಲ್ಲ ಇರಲ್ಲ. ಫೋನ್ ಇರಲಿ, ಮಾತಾಡ್ತಾಯಿರಿ, ಹಂಗೆ ಸಂಬಂಧ ಹಂಗೆ ಇರಲಿ, ಅದಕ್ಕೆ ನಾನು ಸಂತೋಷ ಪಡ್ತೀನಿ. ಹಾಂ, ನೀವು ಮಾಡ್ತಾಯಿರಿ, ನಾನು ಮಾತಾಡ್ತಾಯಿರ್ತೀನಿ. ನೀವು ಬಿಟ್ಟೋದ್ಮೇಲೆ ಒಂದು ಫೋನ್ ಮಾಡ್ತಾರೆ ಅಂತ ಅನ್ಕೋಬೇಡಿ, ಫೋನ್ ತೆಗೀದೇ ಇರಬೇಡಿ, ಆ ವಿಶ್ವಾಸ ಹಂಗೆ ಇರಲಿ. ಹಾಂ, ಪ್ರತಿಯೊಬ್ಬರಲ್ಲಿ ಇದೊಂದು ಹೇಳ್ತಾ ಇನ್ನು ಸಹಕಾರ ಕೊಟ್ಟಿದ್ದೀನಿ. ನಾನು ಸಹಕಾರ ಮೂರು ವರ್ಷ ನೀವು ಮೂರುವರೆ ವರ್ಷ ಕೊಡಬೇಕು ಅಂದರೆ ನೀವು ಸಹಕಾರ ಕೊಡದೇ ಇದ್ದರೆ ನಾನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ತಾವೆಲ್ಲ ಸಹಕರಿಸಿದ್ದಕ್ಕೆ ನಾನು ಕೆಲಸ ಮಾಡಿರೋದು. ಒನ್ ಆರ್ ಟು ಅವೆಲ್ಲ ಸಹಜ ಗ್ರಾಮ ಪಂಚಾಯತಿ ಅಂದರೆ. ಅದಕ್ಕೆ ನಾನು ಯಾವತ್ತೂ ಅಲ್ಲಿ ತಕ್ಷಣ ಅಲ್ಲಿ ಎದುರುಗಡೆ ಮಾತಾಡೋ ಮಾತಾಡಿರ್ಬೋದು, ಮತ್ತು ಹಿಂದೆ ಅದನ್ನೇ ಇಟ್ಕೊಂಡು ನಾನು ಕೆಲಸ ಮಾಡಿಲ್ಲ. ಇಲ್ಲಿ ಸರಿದೂಗಿಸ್ಕೊಂಡು ಹೋಗಿರ್ತಕ್ಕಂಥವನು ಹಂಗೆ ಮಾಡ್ಕೊಂಡು ಹೋದ್ರೇ ಅದಕ್ಕೆ ಬೆಲೆ, ಇಲ್ಲ ಅಂದರೆ ಅದನ್ನೇ ಕಂಟು ಕಟ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ. ಇದೊಂದು ಸಂಸಾರದಲ್ಲಿ ಇರ್ತಕ್ಕಂಥದ್ದು ಸೇಮು, ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಹೋದಾಗಲೇ ಅದನ್ನು ಸಂಸಾರ ಅನ್ನೋದು. ಆ ರೀತಿ ನಡ್ಕೊಂಡು ಹೋಗಿದ್ದೀನಿ. ಈಗಲೂ ಅಷ್ಟೇ, ನಮ್ಮ ಇವಾಗಲೇ ನಮ್ಮ ಸುಧಾಕರ್ ಸರ್ ಹೇಳ್ತಾಯಿದ್ರು, ಅದನ್ನು ಅವರು ಇವಾಗ ನಾನು ಏನು ಸ್ಪಂದಿಸ್ಕೊಂಡು ಹೋಗಿರೋದ್ರಲ್ಲಿರುತ್ತೆ. ಯಾರು ಕೆಲಸ ಮಾಡಬೇಕು ಅನ್ನೋದು ಸ್ಪಂದಿಸೋದ್ರಲ್ಲಿ, ಸ್ಪಂದಿಸ್ಕೊಂಡು ಹೋದಷ್ಟು ಅವ್ರ ಕೆಲಸ ಸುಗಮವಾಗಿರುತ್ತೆ. ಸ್ಪಂದಿಸಲಿಲ್ಲ ಯಾವಾಗಲೂ ಇದು ಮಾಡ್ತೀವಿ ಅಂದರೆ ಸ್ವಲ್ಪ ವ್ಯತಿರೇಕ ಇರುತ್ತೆ. ಇವಾಗ ಮಂಜಣ್ಣಗೂ ನನಗೆ ಯಾವಾಗಲೂ ಆಗ್ತಾಯಿಲ್ಲ. ಆಮೇಲೆ ನೋಡಿದೆ ಇದಾಗಲಿಲ್ಲಪ್ಪ ಅಂತ ಏನೋ ಸ್ಪಂದಿಸ್ಕೊಂಡು ಹೋಗ್ಬಿಟ್ಟೆ. ಆಯ್ತು, ಅಕ್ಕಿ ಗಿಕ್ಕಿ ಕೊಟ್ಟು ನಾನು ಸರಿಸ್ಕೊಡ್ಕೊಂಡ್ಬಿಟ್ಟೆ. ಆದ್ದರಿಂದ ಹಿಂಗೆ ಹಂಗಿರ್ತದೆ, ಏನೋ ಮಾಡ್ಕೊಂಡು ಹೋಗೋಣ. ಇದನ್ನೆಲ್ಲ ರೆಕಾರ್ಡ್ ಮಾಡಬೇಡಪ್ಪ ನೀನು ಅಂತಿಲ್ಲ. ಯಾರೇ ಆಗಲಿ ಕೆಲಸ ಹೇಳಿದಾಗ ಜೆ ಇ ಸಾಹೇಬ್ರಿಗೆ ಸ್ವಲ್ಪ ನೋವಾಗಿರ್ಬೋದು, ಬಟ್ ನಾನು ಅವ್ರ ಉದ್ದೇಶಪೂರ್ವಕವಾಗಿ ಅಂತ ನಾನು ಮಾತಾಡಿರಲ್ಲ. ಸ ಸರ್ಕಾರ ನಿಯಮದಲ್ಲಿ ಏನು ಪಾಲನೆ ಮಾಡಿ ಅಂತ ಹೇಳಿದ್ದೀನಿ ಹೊರತು ಅವ್ರ ಮೇಲೆ ದ್ವೇಷ ಕಟ್ಕೊಂಡು ನಾನು ಮಾತಾಡಿಲ್ಲ. ಎಲ್ಲೇ ಆಗಲಿ ಕೆಲಸ ಮಾಡು, ನಾವು ಯಾವತ್ತಿದ್ರೂ ಮಾಡಲೇಬೇಕು ಕೆಲಸ ಅಂತ ಹೊರತು ಒತ್ತಡ ತಂದಿದ್ದೀನಿ ಹೊರತು ವೈಯಕ್ತಿಕವಾಗಿ ಅವ್ರಿಗೂ ನನಗೆ ಏನಿಲ್ಲ. ಅವ್ರಿಗೆ ಅನ್ಕೋಬೋದು, ಏನೋ ಮಾತಾಡ್ತಾರೆ, ನನ್ನ ಕೆಲಸ ಮುಖ್ಯ. ಇವಾಗ ಯಾರೋ ಬರ್ತಾರೆ, ನಾವು ಏನೋ ಒಂದು ಮಾಡಿರ್ತೀವಿ, ತಪ್ಪು ಮಾಡಿರ್ತೀವಿ, ಒಪ್ಪು ಮಾಡಿರ್ತೀವಿ, ಅದು ಫೈಲಲ್ಲಿ ಇರಬೇಕು. ನಾವು ಕೆಲಸನೇ ಮಾಡದೇ ಇದ್ದರೆ ಫೈಲ್ ಇವಾಗ ಕೆಲಸ ಮಾಡಿ ಎಮ್ ಬಿ ಇಲ್ಲ ಅಂದರೆ ತಪ್ಪಾಗತ್ತಲ್ವ? ಅದಕ್ಕೆ ಮಾತಾಡಿರ್ತೀನಿ ಅಷ್ಟೇ ಹೊರತು ಅವ್ರ ಮೇಲೆ ವೈಯಕ್ತಿಕವಾಗಿ ನನಗೇನು ಇದೇನು ದ್ವೇಷ ಇಲ್ಲ. ಮತ್ತು ಇನ್ನೂ ಒಂದು ನಮ್ಮ ಮೆಂಬರ್ಸ್ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟವರೆಲ್ಲ ರೈತರು ಬಂದ್ರೂ ಅಷ್ಟೇ, ಅವ್ರ ಮೇಲೆ ನಾನೇನು ಇದು ಮಾಡಿಲ್ಲ, ಅವ್ರು ಸಹಕರಿಸ್ಕೊಂಡೇ ಹೋಗಿದ್ದೀನಿ. ಯಾವುದೇ ನಿಮ್ಮ ಹತ್ರ ಅಂಥ ದೂರುಗಳು ಬಂದಿಲ್ಲ, ನಮ್ಗೆ ಸಹಕಾರ ಕೊಡಲಿಲ್ಲ, ನಮ್ಮ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ಇದಿಲ್ಲ. ಆ ಸರ್ಕಾರ ಕೊಟ್ಟಿದ್ದಕ್ಕೆ ನಾನು ಮೂರು ವರ್ಷ ನಡೆಸೋಕ್ಕೆ ಸಾಧ್ಯವಾಯಿತು ಹೊರತು ನಮ್ಮ ಸಿಬ್ಬಂದಿಯಲ್ಲಿ ಅಷ್ಟೇ ಸ್ವಲ್ಪ ತನ ಎಲ್ಲೋ ಇದ್ದವರು ನನ್ನ ಕೆಲಸ ಒತ್ತಡ ಜಾಸ್ತಿ ಇತ್ತು, ಬರಬೇಕಣ್ಣ ಅಂತ ಕೇಳಿದಾಗ ಆಯ್ತಪ್ಪ ಬರ್ತೀನಿ ಅಂದರೆ ನಾನೇ ಶಾಸಕರಿಗೆ ಹೇಳಿ ಒಂದು ಲೆಟ್ರ್ ಕೊಡಿಸಿ ಏನೋ ಮಾಡಿ ಮಾಡಿದ್ವಿ. ಆವಾಗಲಿಂದನೂ ಅವ್ರು ಹೇಳಿದ್ರಲ್ಲ, ಅದೇ ರೀತಿ ವಿಶ್ವಾಸದಲ್ಲಿದ್ದೀವಿ. ಮತ್ತು ನಮ್ಮ ಶ್ರೀರಾಮಪ್ಪ ಇಲ್ಲಿದ್ದಾನ ಇಲ್ಲ, ಇವನು ಮಕಾನೇ ನೋಡೋದು ಬೇಡ ಅಂತ ಇದ್ದೋಗಿರ್ತಾನೆ. ಅನ್ಕೊಳ್ಳಿ ಏನು ಮಾಡೋದು, ಅದನ್ನು ನಿದ್ದೆ ಮಾಡ್ತಾಯಿದ್ದ, ಒಂದು ಸೆಕೆಂಡ್ ಇರ್ತಾ ಇರಲಿಲ್ಲ. ಆವೇಶದಲ್ಲೇನೋ ಇಲ್ಲಿರ್ಬೇಕಪ್ಪ ಅಂತ ಮಾತಾಡಿರ್ತೀನಿ ಅವತ್ತು, ಅವ್ರದ್ದು ಅಷ್ಟೇ. ಮತ್ತು ನಮ್ಮ ವೆಂಕಟ್ರಾಮಣ್ಣ ಜಾಸ್ತಿ ಬೇಜಾರು ಮಾಡ್ಕೊಂಡಿರ್ಬೋದು, ಬಟ್ ನನ್ನ ಕೈಯಲ್ಲಿ ಏನೂ ಇಲ್ಲ. ನೀನು ಅಂದ್ಕೊಂಡ್ರೆ ಎಲ್ಲ ನಾನು ಆವತ್ತು ಹೇಳ್ಬಿಟ್ಟಿದ್ದೀನಿ, ವಿನಾಯಕ ಸ್ವಾಮಿ ನೋಡ್ಕೊಳ್ತಾರಪ್ಪ, ನನ್ನ ಕೈಯಲ್ಲಿ ಅಂಥದ್ದಿಲ್ಲ, ನೀನು ಆ ರೀತಿ ದ್ವೇಷ ಬೆಳೆಸ್ಕೋಬಾರ್ದು ಅಂತ ಹೇಳಿದ್ದೀನಿ ಓಪನ್ನಾಗಿ, ಅದ್ರ ಬಗ್ಗೆನೂ ಇಲ್ಲ. ಜಯಮ್ಮ ಅಕ್ಕ ಬಂದು ಎರಡು ಮೂರು ಸಲ ಗಲಾಟೆ ಮಾಡಿದ್ರು, ಆಯಿತು ನಮ್ಮ ಅಕ್ಕ ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲೇ ಸಹಕರಿಸ್ಕೊಂಡು ಹೋಗಿದ್ದೀನಿ. ಏನಕ್ಕ ಏನಾದರೂ ಇದೆಯಾ ಹೇಳ್ಬಿಡು.
ಇದ್ರೆ ಕೂಡ ಇಲ್ಲ ಅಂತ ಹೇಳ್ತಾರೆ ಇವತ್ತು.
ಹಾಂ ಹ್ಞೂ ರಮೇಶ್ ಅನ್ನೋದು ಜಾಸ್ತಿ ಇದೆ, ಆದರೆ ಎರಡು ಮೂರು ಕೇಸ್ ಹಾಕಿಸ್ದ, ಹಾಕ್ಸಿದ್ರು ಸಂತೋಷ. ಅವ್ರು ಇರ್ತೀನಿ ನಾನು ಹಿಂದೆ ಅಂದರು, ಇನ್ನು ಹತ್ತು ಕೇಸ್ ಆಗಲಿ ಅಂತ ಅದಕ್ಕೂ ಸಹಕರಿಸಿದ್ದೀನಿ. ಏನಪ್ಪ ಇದ್ದರೆ ಹೇಳ್ಬಿಡಿ ಈಗಲೇ ಎಲ್ಲ ಇದು ಮಾಡ್ಕೊಂಡೇ ಹೋಗಿದ್ದೆ ಹೊರತು ಸಾರ್ವಜನಿಕರಿಗೆ ಅಂತೂ ತೊಂದರೆ ಆಗ್ತಕ್ಕಂಥ ಕೆಲಸ ಯಾವತ್ತೂ ನಾನು ಮಾಡಿಲ್ಲ. ಯಾವುದೇ ಹಳ್ಳಿಯಲ್ಲಾಗ್ಬೋದು, ಯಾವುದೇ ಕುರುಡುಮಲೆ ಆಗ್ಬೋದು, ನಮ್ಗೆ ಒಂಬತ್ತು ಹಳ್ಳಿ ಸೇರುತ್ತೆ, ಒಂಬತ್ತು ಹಳ್ಳಿಯಲ್ಲೂ ಅಷ್ಟೇ ನಾವು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದರೆ ನಮಗೆ ತೊಂದರೆ ಆದಂಗೆ ನಾವು ನೋಡಿದ್ದೇವೆ ಹೊರತು ಅದನ್ನು ನೆಗ್ಲಿಜೆನ್ಸಿ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ, ಫಾಲೋ ಮಾಡಿದ್ದೀವಿ.
ಅದು ಬುಕ್ಕಲ್ಲಿ ಬರೆಯೋದಲ್ಲ, ಅವ್ರ ಹೆಸರು ಹೆಸರು ಖಾತಾ ನಂಬರ್ ಚೇಂಜ್ ಆಗಿದೆ.
ಆದ್ದರಿಂದ ನಮ್ಮ ಚಲಪತಿಗೆ ಭಾರಿ ಹಿಂಸೆ ಕೊಟ್ಟಿದ್ದೀನಿ ಬಿಲ್ ಕಲೆಕ್ಟ್ರಿಗೆ. ಆತನೊಂದು ಹೇಳಿದ್ರೆ ಈ ಕಡೆ ನೋಡಂದ್ರೆ ಆ ಕಡೆ ನೋಡ್ತಾನೆ, ಅವಾಗ ಏನೋ ಸ್ವಲ್ಪ ಇದು ಮಾಡ್ಕೊಂಡು ಹೋಗಿರ್ತೀನಿ. ಪಾಪ ಅವರು ಬೇಜಾರು ಪಡದೆ ಏನೋ ಆವಾಗ ಬೈ ಸದ್ಯಕ್ಕೆ ಬೈತಾರೆ, ಮತ್ತೆ ಏನೋ ಮಾಡಲ್ಲ ಕೊಳ್ಳಿ ಇದು ಅಂತ ಹೇಳ್ಬಿಟ್ಟು ಅವರು ಸ ಸ್ಪಂದಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ. ಓಕೆ, ಇವಾಗ ಏನು ಸಮಸ್ಯೆ?
ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಏನಪ್ಪ ಮಾಡಿರೋದು.
ಹ್ಞೂ ಹ್ಞೂ.
ವಾಟ್ರ್ ಮ್ಯಾನ್ಸು ಅಷ್ಟೇ, ಇನ್ನೇನು ಮಾಡಿಬಿಡ್ತಾ ಇದ್ನು ನಮ್ಮ ಇವ ಆನಂದ, ಇನ್ನೇನು ಮಾಡಿಬಿಟ್ಟು ಎತ್ಕಟ್ತಾ ಇದ್ದ.
ಇವಾಗ ಏನು ಮಾಡಬೇಕು ಅದಕ್ಕೆ?
ಆನಂದ ಬೇಡ ನೀನು ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೆ, ಏನೋ ಮಾಡ್ತಾಯಿದ್ನೋ. ಹಾಂ, ಅವೆಲ್ಲ ಇದೆ.
ಹೌದು.
ಹಾಂ, ಮತ್ತು ಶ್ರೀರಾಮಣ್ಣ ಇದ್ದ, ಏನಾದರೂ ಇದ್ದರೆ ಓಪನ್ನಾಗಿ ಓಪನ್ನಾಗಿ ಮಾತಾಡ್ಬಿಡೋನು.
ಆ ನಂಬರ್ಗೆನಾ?
ಮತ್ತು ಆಚೆ ಹೋದ್ಮೇಲೆ ನನ್ನ ಹೆಸ್ರು ಹೇಳ್ತಾ ಇಲ್ಲ, ಇಲ್ಲಿ ಮಾತಾಡ್ಬಿಡ್ತಾ ಇದ್ದ.
ಹಾಂ.
ಇದ್ದಾರೆ ಈ ರೀತಿ. ಮತ್ತು ನಮ್ಮ ಲಕ್ಷ್ಮಕ್ಕ, ಏನಮ್ಮ ಲಕ್ಷ್ಮಕ್ಕ ಆಯಮ್ಮನ ಪಾಪ ಏನು ಇದಿಲ್ಲ ಹೇಳ್ತಾಯಿದ್ರು, ಅವ್ರ ಬಗ್ಗೆ ಏನು ಪಾಪ ಹೇಳ್ದಾಗ ಏನೊಂದು ಇದು ಮಾಡಿ ಎದುರಿಸ್ಕೊಂಡು ಮಾಡಮ್ಮ ಅಂತ ಹೇಳಿ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇವಿಷ್ಟು ಮಾತ್ರ ಇದು ಮಾಡಿದ್ದೀನಿ ಹೊರತು ಯಾವುದು ಇದಿಲ್ಲ. ಸೊ ಎಲ್ರಿಗೂ ಸಹಕರಿಸ್ಕೊಂಡು ಹೋಗಿದ್ದೀನಿ. ನಿಮ್ಮ ಸಹಕಾರ ನನಗೆ ಕೊಟ್ಟಂಗೆ ಅವ್ರಿಗೂ ಕೊಡಿ, ಅವರು ಮಾಡ್ತಾರೆ. ಸಹಕಾರ ಕೊಟ್ಟಾಗ ಎಲ್ಲರೂ ಮಾಡ್ತಾರೆ, ನಾನೊಬ್ಬನೇ ಅಂತಲ್ಲ. ಸಹಕಾರ ಎಲ್ರಿಗೂ, ನಾವು ನಮಗೆ ಕೊಟ್ಟಿರೋ ಸಹಕಾರ ಅವ್ರಿಗೂ ಕೊಟ್ರು ಅವರಿಲ್ಲ ಇವಾಗ, ಅವ್ರಿಗೂ ಕೊಟ್ಟರು ಅವರು ಮಾಡ್ತಾರೆ.
ಹಲೋ, ನಮಸ್ಕಾರ.
ಅದರಿಂದ ನೈಸಾಗಿ ಹೇಳ್ಕೊಂಡೋಗಿ ರಫಾಗಿ ಹೋಗದೆ, ಯಾಕಂದರೆ ಬರ್ತಾ ಬರ್ತಾ ಹತ್ರ ಬರ್ತಾ ಇರ್ತಾರೆ, ರೋಗ ಜಾಸ್ತಿ ಆಗುತ್ತೆ.
ಹಾಂ, ಹಾಕ್ಸಿದ್ದೀವಿ.
ಅದಕ್ಕೋಸ್ಕರ ಬೇಡ, ನೈಸಾಗಿ ಒಂದು ಕೆಲಸಗಳಾಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಇಷ್ಟು ಮಾತ್ರ ಹೇಳ್ತಾ, ಇನ್ನೇನಾದರೂ ಇದ್ರೇನು ಹೇಳ್ಬಿಡಿ. ದ್ವೇಷ ಇಲ್ಲಿಗೆ ಏನಾದರೂ ನಿಮಗೂ ನಮಗಿದ್ರೆ ಬಿಟ್ಟಾಕಿ.
ಬೇಕಾಗಿ.
ನಾನು ನಾನು ಬಿಟ್ಬಿಡ್ತಾ ಇದ್ದೀನಿ.
ఉంటే కూడా ఎవరు చెప్పండి.
ನಿಮ್ಮ ಮೇಲೆ ಇರೋ ದ್ವೇಷಗಳೆಲ್ಲ ಇಲ್ಲಿಗೆ ಇವತ್ತು ಲಾಸ್ಟ್ ಅಂತ ಅಂದ್ಕೊಂಡಿದ್ದೀನಿ.
ಸೀರಿಯಲ್ ನಂಬರ್
ನಾನು ಬೆಳೆಸ್ಕೊಳ್ಳಲ್ಲ. ಫೋನ್ ಮಾಡ್ತಾಯಿರಿ, ನಾನು ಮಾಡ್ತೀನಿ. ಇಷ್ಟು ಹೇಳ್ತಾ ಎರಡು ಮಾತು ನನ್ನ ಇದನ್ನು ಮುಗಿಸ್ತಾ ಇದ್ದೀನಿ.
ಹ್ಞೂ, ಅದು ಅದಕ್ಕೆ ನೆನ್ನೆ ಎತ್ಕೊಂಡು ಸೀರಿಯಲ್ ನಂಬರ್ ಸಿಕ್ಕಿಲ್ಲ ಹಂಗೆ.
ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ಅವರು ಕೆಲಸ ಮಾಡಿದ್ದಾರೆ. ಅದು ನಾನು ಬಂದು ಸುಮಾರು ಎರಡು ವರ್ಷ ಆಯಿತು, ಜೂನ್ ಇಪ್ಪತ್ತೊಂದಕ್ಕೆ ಎರಡು ವರ್ಷ ಆಯಿತು. ನಮ್ಮ ತುಳಸಿರಾಮ್ ಶೆಟ್ಟರು ನಮಗೂ ಸುಮಾರು ಹನ್ನೊಂದು ಹನ್ನೆರಡು ವರ್ಷಗಳಿಂದ, ಅದಕ್ಕೆ ಮೊದಲು ಅವ್ರನ್ನ ನಾನು ನೋಡಿದ್ದೆ, ನನ್ನನ್ನು ಅವ್ರು ನೋಡಿದ್ರು, ಬಟ್ ನಮ್ಮ ವೈಯಕ್ತಿಕವಾಗಿ ಏನು ಪರಿಚಯ ಇರಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಮಗೆ ಪರ್ಮನೆಂಟ್ ಆದಾಗ ನಾವು ಜೊತೆಗೂಡಿದ್ದು. ಆವತ್ತಿಂದ ಇವತ್ತಿನವರೆಗೂ ಅವರು ನಮ್ಮ ಸಹಕಾರ, ಅವ್ರ ಸಹಕಾರ, ನಾವು ಒಂಥರ ಅಣ್ಣ ತಮ್ಮಂದಿರ ಥರನೇ ಬೆಳ್ಕೊಂಬಂದಿದ್ದೀವಿ. ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ. ಅದೇ ಕಳೆದ ನಾನು ಎರಡು ವರ್ಷಗಳಿಂದ ಕುರುಡುಮಲೆ ಗ್ರಾಮ ಪಂಚಾಯತಿಯಲ್ಲಿ ಲೆಕ್ಕ ಸಹಾಯಕರಾಗಿ ಕೆಲಸ ಮಾಡ್ತಾಯಿದ್ದೆ. ಅವರು ನಮ್ಮ, ನಾವು ಅವ್ರು ಪಿ ಡಿ ಒ, ನಾನು ಡಿ ಎಸ್ ಡಿ ಅಂತೇನಿಲ್ಲ, ಒಂಥರ ನಾವು ಒಂದು ಒಬ್ಬರ ಪಕ್ಕದಲ್ಲಿ ಒಬ್ಬರೇ ಕೂತ್ಕೊಂಡು ಕೆಲಸ ಮಾಡಿಕೊಟ್ಟಿದ್ದೀವಿ. ಅವರಿಂದ ಒಳ್ಳೆಯ ಸಹಕಾರನೂ ಸಿಕ್ಕಿದೆ ನಮಗೆ. ಅವರು ಅವ್ರಿಗೆ ಭಗವಂತ ಮುಂದೆ ಪಂಚಾಯತಿ ಅಧಿಕಾರಿಗಳಾಗಿ ಬಡ್ತಿ ಪಡೆದು ಜೀವನದಲ್ಲಿ ದೇವರು ಒಳ್ಳೇದು ಮಾಡಲಿ, ಅವ್ರಿಗೂ ಅವ್ರ ಮಾ ಕುಟುಂಬ ವರ್ಗದವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಾವು ಮೆಂಬರ್ಸ್ ಆಗಿ ಸೆಲೆಕ್ಟ್ ಆಗಿ ಬಂದಾಗಿಂದ ತುಳಸಿರಾಮ್ ಶೆಟ್ಟಿ ಸರ್ ಇಲ್ಲಿ ಅದಕ್ಕೆ ಮುಂಚೆನೆ ಒಂದು ಎರಡು ತಿಂಗಳು ಮುಂಚೆನೆ ಕಾರ್ಯನಿರ್ವಹಿಸ್ತಾ ಇದ್ರು. ಏನೇ ಇಲ್ಲಿ ನಾವು ಯಾವಾಗ ಫೋನ್ ಮಾಡಿದ್ರು ಒಂದೇ ರಿಂಗ್ ಅಟೆಂಡ್ ಮಾಡ್ತಾರೆ. ಮೂರು ವರ್ಷದಿಂದ ನಮ್ಗೆ ಯಾವುದೇ ರೀತಿಯಾದ ತೊಡಕುಗಳಿರಲಿ, ಯಾವುದೇ ನಮ್ ನಾವು ಹೇಳಿದ ಕೆಲಸಗಳು ಅವರು ಆಗೋ ಅವ್ರ ಕೈಯಲ್ಲಿ ಆಗಿದ್ದ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಇವರು ಇವರ ಒಂದು ಇದು ಇವರು ಪಿ ಡಿ ಒ ಪೋಸ್ಟ್ ಅನ್ನೋದಕ್ಕಿಂತ ನಾನು ರಾಜಕೀಯವಾಗಿ ಹೆಚ್ಚು ಬೆಳಿಬೇಕು ಅಂತ ನಾನು ಈ ಕುರುಡುಮಲೆ ವಿನಾಯಕ ದೇವಸ್ಥಾನದಲ್ಲಿ ಇದು ಮಾಡ್ತಾ ಇದ್ದೀನಿ. ಇವ್ರು ಸೆಲೆಕ್ಟ್ ಮಾಡ್ಕೊಂಡಿರೋ ವೇನೇ ಇದು ರಾಂಗ್ ಅನಿಸ್ತಾ ಇದೆ. ಇವ್ರು ಬರ್ಬೇಕಾಗಿರೋದೇ ಬೇರೆ ವೇ ಬೇರೆ ಇತ್ತು, ಆದ್ರೆ ಹೆಂಗೋ ಪಿ ಡಿ ಒ ಸೆಲೆಕ್ಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಗೆ ಎಷ್ಟು ವರ್ಷ ಇದೆ ಸರ್? ನಾಲ್ಕು ವರ್ಷ ಮುಗಿದ ಮೇಲೆ ಇನ್ನು ರಾಜಕೀಯದಲ್ಲಿ ಎತ್ತರವಾಗಿ ಬೆಳಿಬೇಕು ಅಂತ ವಿನಾಯಕ ದೇವಸ್ಥಾನ ವಿನಾಯಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಕುರುಡುಮಲೆ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವ್ರಿಗೂ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನಮಸ್ಕಾರಗಳು ಹೇಳ್ತಾ, ಏನು ಈ ದಿನ ನಮ್ಮ ಮೂರು ವರ್ಷದಿಂದ ಕುರುಡುಮಲೆ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸತಕ್ಕಂಥ ತುಳಸಿರಾಮ್ ಶೆಟ್ಟಿ ಅವರಿಗೆ ಈ ದಿನ ನಮ್ಮ ಬೀಳ್ಕೊಡುಗೆ ಸಮಾರಂಭ ಆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭಕ್ಕೆ ಗ್ರಾಮಸ್ಥರು ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿರೋದಕ್ಕೆ ನಮ್ಗೆ ತುಂಬ ಸಂತೋಷವಾಗಿದೆ. ಏನು ಈ ಮೂರು ಮೂರು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ ನಿರ್ವಹಿಸುತ್ತಾ ಸಾರ್ವಜನಿಕರಿಗೆ ಹಾಗೂ ಸಿಬ್ಬಂದಿ ವರ್ಗರಿಗೆ ಒಳ್ಳೆಯ ಆಡಳಿತ ಕೊಟ್ಟು, ಹಾಗೆಯೇ ನಾವು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು ಒಂದು ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಿಂದ ನಮಗೆ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲೂ ಎಲ್ಲ ಹಳ್ಳಿಗಳಿಗೂ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಹೇಳಿದ್ದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರ ಪರವಾಗಿ ನಾನು ಹಾಗೆ ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಧನ್ಯಗಳು ಧನ್ಯವಾದಗಳು ತಿಳಿಸುತ್ತಾ, ಏನು ಈ ಸಮ ಈ ಪಂಚಾಯತಿಯನ್ನು ಬಿಟ್ಟು ಹೋಗಿದ್ದಾರೆ ಅಲ್ಲಿ ಕೂಡ ಸಹ ಒಳ್ಳೆಯ ಹೆಸರನ್ನು ಗಳಿಸಿ ಅವರು ಮುಂದೆ ಸಹ ಅತ್ಯುನ್ನತ ಮಟ್ಟಕ್ಕೆ ಇರಲಿ ಅಂತ ನಾನು ವೈಯಕ್ತಿಕವಾಗಿ ಆಶಿಸುತ್ತಾ, ಏನು ಈ ಪಂಚಾಯತಿಯಲ್ಲಿ ಏನು ಕಾರ್ಯನಿರ್ವಹಿಸುತ್ತಿದ್ದಾರೆ ಅವರು ಅವರ ಮಾರ್ಗದರ್ಶನ ಇವಾಗ ಬಂದಿರುವಂಥ ಪಿ ಡಿ ಒ ಅವ್ರಿಗೆ, ಸುಧಾಕರ್ ಸರ್ ಅವರಿಗೆ ಇರಬೇಕು, ಹಾಗೆ ನಮಗೂ ಇರಬೇಕು.
ಯಾವ ಡೇಟಿಗೆ ಬಂದಿದ್ದೀರಾ ನೀವು? ಯಾವ ಡೇಟಿಗೆ ಬಂದಿದ್ದೀರಾ? ಈ ಡೇಟಿಗೆ ಬಂದಿರಾ? Two seven two thousand twenty four. ಎರಡು ಎರಡು ಮೂರು ಬಂದಿದೆಯಾ ಅಷ್ಟೇ?
ಯಾವುದೇ ರೀತಿಯಲ್ಲಿ ಯಾವುದೇ ಸ ಸಮಯದಲ್ಲಿ ನಾವು ಅವರ ಮಾರ್ಗದರ್ಶನ ತಗೊಳ್ಳೋಕ್ಕೆ ನಾವು ಫೋನ್ ಮಾಡುವ ಮುಖಾಂತರ ಅವರು ತಗೊತೀವಿ.
ಅಷ್ಟೇನಾ?
ಹಾಗೆಯೇ ಅವರ ಆಶೀರ್ವಾದ ಕೂಡ ಈ ಪಂಚಾಯತಿ ಮೇಲೆ ಇರಬೇಕು. ಅವರ ಆಶೀರ್ವಾದ ಎಲ್ಲ ಸದಸ್ಯರಿಗೂ ಇರಲಿ ಅಂತ, ಅವರ ಸಹಕಾರ ಇರಲಿ ಅಂತ ನಾನು ಅವರಲ್ಲಿ ಬೇಡ್ಕೊಳ್ತಾ, ನಮ್ಮ ಈ ಸಮಾರಂಭಕ್ಕೆ ನಾವು ಹೇಳಿದ ತಕ್ಷಣ ಬಂದು ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ಸದಸ್ಯರ ಪರವಾಗಿ ನಾನು ಹೃತ್ಪೂರ್ವಕದ ಧನ್ಯವಾದಗಳು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೀನಿ.
ಇವತ್ತು ತುಳಸಿರಾಮ್ ಶೆಟ್ಟಿ ಸರ್ದು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಾ, ತುಂಬ ಸಂತೋಷ. ತುಳಸಿರಾಮ್ ಸರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇಲ್ಲಿ. ನಮಗೂ ಒಳ್ಳೆ ಮಾರ್ಗದರ್ಶನವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಈ ಪಂಚಾಯತಿಯಲ್ಲಿ ಇರೋಷ್ಟು ದಿವಸ ಕೆಲಸ ಮಾಡ್ತಾರೆ.
వెక్కించు వాళ్ళేమో ఇంకోటి
ಬಿಡೋಣ, ಒಂದೇ ರೂಮಲ್ಲೆಲ್ಲ
ಏ ಪರವಾಗಿಲ್ಲ ಪರವಾಗಿಲ್ಲ.
ಕೇಳಿ ಸರ್, ಕೇಳಿ ಸರ್.
ಇದೇ ಪಂಚಾಯತಿಯಲ್ಲಿ ಎಲ್ಲ ಕೆಲಸ ಮಾಡೋದಕ್ಕೆ ಎಲ್ರಿಗೂ ಸಹಕಾರ ಮಾಡಿದ್ದಾರೆ. ಮತ್ತು ನಾವು ಕೆಲಸ ಮಾಡುವುದು ಏನು ಸಣ್ಣ ಪುಟ್ಟ ಬಂದಿರ್ಬೋದು ಅಷ್ಟೇ, ಆ ಥರ ವೈಯಕ್ತಿಕವಾಗಿ ಏನೂ ಇಲ್ಲ. ಕೆಲಸ ಕಾರ್ಯದಲ್ಲಿ ಈ ಥರ ಮಾಡಬೇಕು, ಅದು ಮಾಡಬೇಕು ಅಂತ ಹೇಳಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಯಾವುದು ವೈಯಕ್ತಿಕವಾಗಿ ಆ ಥರ ಏನೂ ಇರೋದಿಲ್ಲ. ಸೊ ಅವರು ಇಲ್ಲಿ ಪಂಚಾಯತಿಯಲ್ಲಿ ಇದ್ದಷ್ಟು ದಿನ ಏನು ಕೆಲಸ ಏನು ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ, ಅದೆಲ್ಲ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು. ಅವ್ರು ಇಲ್ಲಿಂದ ಹೋಗ್ತಾ ಇರೋದಕ್ಕೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಇಂದಿನ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ತುಳಸಿರಾಮ್ ಶೆಟ್ಟಿ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ವೈಯಕ್ತಿಕ ಸ್ವಾಗತವನ್ನು ಕೋರ್ತಾ, ಇಂದಿನ ಸಭೆಯನ್ನು ಆಯೋಜಿಸಿರ್ತಕ್ಕಂಥ ಸದಸ್ಯರೆಲ್ಲರೂ ತಮ್ಮ ಆತ್ಮೀಯ ಬೀಳ್ಕೊಡುಗೆ ಹೋಗ್ಬಿಟ್ಟು ತಾವು ಇಲ್ಲಿ ಆಗಮಿಸಿದ್ದೀರಿ, ಆಸೀನರಾಗಿದ್ದೀರಾ. ಅದರ ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಮೂರು ವರ್ಷ ಅನನ್ಯವಾದ ಒಂದು ಸೇವೆಯನ್ನು ಸಲ್ಲಿಸಿ ಇಲ್ಲಿ ಅಭಿವೃದ್ಧಿಪರ ಕಾರ್ಯಗಳನ್ನು ತಾವು ಕೈಗೊಂಡು ಇದನ್ನ ಇಲ್ಲಿಂದ ಬೀಳ್ಕೊಡ್ತಾ ಇದ್ದೀರಾ.
ಹ್ಞೂ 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 ಹ್ಞೂ
ಮುಂದೆ ನಾವು ಹೇಳೋದಿಷ್ಟೇ, ನಮಗೆಲ್ಲ ಮಾರ್ಗದರ್ಶಕರಾಗಿ, ಯಾಕಂದ್ರೆ ತಮ್ಮ ಅನುಭವ ನಮಗೆ ಯಾವಾಗಲೂ ಇರಬೇಕಾಗುತ್ತೆ.
ಹ್ಞೂ
ಅದಕ್ಕೋಸ್ಕರ ತಾವೆಲ್ಲ ನಮಗೆ ಮಾರ್ಗದರ್ಶಕರಾಗಿ ನಾವು ನಿಮಗೆ ನಮ್ಮ ಸಲಹೆಗಳನ್ನು ಕೆಲವೊಂದೆಲ್ಲ ಕೇಳ್ತಾ ಇರ್ತೀವಿ. ಅದನ್ನ ಈ ಪಂಚಾಯತಿ ಉದ್ದೇಶವಾಗಿರ್ಲಿ ಅಥವಾ ಬೇರೆ ಯಾವುದೇ ಉದ್ದೇಶವಾಗಿರ್ಲಿ, ನಮ್ಮ ಇಲಾಖೆ ಉದ್ದೇಶವಾಗಿರ್ಲಿ, ಯಾವುದೇ ಒಂದು ಸಲಹೆ ಸೂಚನೆಗಳನ್ನ ಕೇಳಿದಾಗ ತಾವು ಚಾಚು ತಪ್ಪದೆ ಅದನ್ನು ನೆರವೇರಿಸ್ಕೊಟ್ಟಿದ್ದೀರಾ.
ಯಾತಕ್ಕೆ? ಒಂದು ಮೀಟಿಂಗ್ ಹೋಗಿರೋ ಫಸ್ಟ್.
ಅದೇ ರೀತಿಯಾಗಿ ಇಲ್ಲಿರೋ ನಡೆದಿರ್ತಕ್ಕಂಥ ಸದಸ್ಯರೆಲ್ಲರೂ ಹಿಂದಿನ ಕೆಲಸ ಕಾರ್ಯಗಳ ಬಗ್ಗೆ ತುಂಬ ಹೇಳಿದ್ದಾರೆ. ಈ ಥರ ಕೆಲಸಗಳು ಮಾಡ್ಕೊಂಡು ಹೋಗಿದ್ದೀವಿ ಹಂಗೆ ಅಂತ. ಇನ್ನು ಮುಂದೆ ಕೂಡ ಇನ್ನು ನಾವು ಮಾಡ್ತಕ್ಕಂಥ ಕೆಲಸಗಳು ಕೂಡ ತಮ್ಮ ಸಹಾಯ ಸಹಕಾರ ಏನಾದರೂ ಇದ್ದರೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಇಂದ ಇಂದಿನ ಸಭೆಯಲ್ಲಿ ಸದಸ್ಯರೆಲ್ಲರೂ ಒಂದು ಆತ್ಮೀಯವಾದ ಬೀಳ್ಕೊಡುಗೆ ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಇವಾಗ ಕುರುಡುಮಲೆ ಗ್ರಾಮ ಪಂಚಾಯತಿ ತಮ್ಮ ಗ್ರಾಮ ಪಂಚಾಯತಿಯಿಂದ ಇವಾಗ ನಾವು ನನ್ನ ಗ್ರಾಮ ಪಂಚಾಯತಿಯಾಗಿ ಸ್ವೀಕರಿಸಿರ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ನಾವು ಚ ನೀಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮೆಂಬರ್ ಕೇಳಿದಾಗ ಇದನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಕರೆ ಹೋಗೊಟ್ಟು ತಾವು ಆಗಮಿಸಿದ್ದಕ್ಕೆ ತಮಗೆ ಹೃತ್ಪೂರ್ವಕದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅಣ್ಣವರು ನಾವೆಲ್ಲ ಈ ಥರ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋದು ಎಲ್ಲ ಮುಂಜಾಗ್ರತವಾಗಿ ಒಂದು ವಾರ ಮುಂಚೆನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಉದ್ದೇಶವಾಗಿ ಸದಸ್ಯರು ಅಥವಾ ಯಾರಾದರೂ ಮಾತಾಡೋಂಗಿದ್ದೆ ನಾಲ್ಕು ಮಾತು ಮಾತಾಡಬೇಕು. ರವಿಯಣ್ಣವರು.
ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿ ಕಳೆದ ಒಂದು ತಿಂಗಳ ಹಿಂದೆ ಈ ಒಂದು ನಮ್ಮ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಗೆ ವರ್ಗವಾಗಿರ್ತಕ್ಕಂಥ ನಮ್ಮ ಹಿಂದಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ತುಳಸಿರಾಮ್ ಶೆಟ್ಟಿರವರಿಗೆ ಈ ಒಂದು ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಬೇಕು ಅಂತ ನಮ್ಮ ಅಧ್ಯಕ್ಷರು ಸದಸ್ಯರು ಎಲ್ಲ ಸೇರಿ ತೀರ್ಮಾನಿಸಿದ್ದಾರೆ. ಅದರ ಪ್ರಕಾರ ಇವತ್ತಿನ ದಿವಸ ಒಂದು ಒಂದು ಬೀಳ್ಕೊಡುಗೆ ಇಟ್ಕೊಂಡಿದ್ದೀವಿ. ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿಕಾರಿಗಳನ್ನು ನೀವು ಬಂದು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ ನಾವು ಕೇಳ್ಕೊಂಡಾಗ ಅವರು ಬಂದು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಭೆಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ಹೇಳಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಟಿ ನಾಗಮಣಿಯವರನ್ನು ಕೇಳ್ಕೊಂಡಾಗ ಅವರು ಸಹ ಆಗಮಿಸಿ ಇಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾಗಿದ್ದ ಟಿ ವಿ ರಮೇಶ್ ಸರ್ ಅವರು ಅವರು ಸಹ ಈ ಸಭೆಯಲ್ಲಿ ಭಾಗವಹಿಸಿ ಆಸೀನರಾಗಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ನಾನು ಈ ಸ್ವಾಗತವನ್ನು ಬಯಸ್ತೇನೆ. ಇದೇ ರೀತಿಯಾಗಿ ಇಲ್ಲಿ ಆಗಮಿಸಿ.